Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗೆ ಹಿಂದ್ಗಡೆ ಡೋರಿ ಹಾಕ್ತಾರಲ್ವ, ಅದಕ್ಕೆ ಟಾಸೆಲ್ಸ್ ಅಂತ ಹಾಕ್ತಾರೆ ನೋಡಿ, ಅದನ್ನು ಹೇಗೆ ಡಿಸೈನ್ ಮಾಡೋದು ಅಂತ ನೋಡೋಣ. ನಾನು ಮೊದಲೇ ಒಂದು ಕುಂದನನ್ನು ಹಾಕಿಟ್ಟಿದ್ದೀನಿ, ಗಮ್ ಹಾಕಿ ಅಂಟಿಸಿದ್ದೀನಿ. ನೀವು ಬೀಡ್ಸಲ್ಲಿ ಕೂಡ ಮಾಡ್ಬೋದು, ಪರ್ಲ್ಸಲ್ಲಿ ಕೂಡ ಮಾಡ್ಬೋದು, ಸ್ಟೋನ್ ಹಾಕಿ ಹಾಕಿ ಕೂಡ ಮಾಡ್ಬೋದು. ನಿಮಗೆ ಯಾವ್ದು ಇಷ್ಟನೋ ಅಥವಾ ಕಸ್ಟಮರ್ ಯಾವ ಬ್ಲೌಸ್ ಕೊಟ್ಟಿದ್ದಾರೋ ವರ್ಕಿಗೆ ಅದೇ ರೀತಿ ನೀವು ಮಾಡ್ಬೋದು. ನಾನು ಕುಂದನನ್ನು ಅಂಟಿಸಿಟ್ಕೊಂಡಿದ್ದೀನಿ. ಒಂದು ಬ್ಲೌಸ್ ಮಾಡಬೇಕಾದ್ರೆ ಈ ರೀತಿ ನಾಲ್ಕು ಟಾಸೆಲ್ಸನ್ನು ರೆಡಿ ಮಾಡಬೇಕು. ಆಮೇಲೆ ಎರಡನ್ನು ಅಟ್ಯಾಚ್ ಮಾಡಬೇಕಲ್ಲ, ಆವಾಗ ನಾಲ್ಕನ್ನು ಅಟ್ಯಾಚ್ ಮಾಡಿದಾಗ ಎರಡಾಗತ್ತದು. ಈಗ ಕುಂದನಿನ ಸುತ್ತಲೂ ಬೀಡ್ಸನ್ನು ಹಾಕ್ತೀನಿ ನಾನು, ಶುಗರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ನಾನು ಒಂದು ಮಾಡಿ ತೋರಿಸ್ತೇನೆ, ನೀವು ಇದೇ ರೀತಿ ನಾಲ್ಕು ಮಾಡಿದರೆ ಒಂದು ಬ್ಲೌಸಿಗೆ ಹಾಕ್ಬೋದು. ಯಾವ ಡಿಸೈನಲ್ಲಿ ಬೇಕಾದರೂ ಮಾಡ್ಬೋದು. ಮೊದಲು ಸಿಂಪಲ್ ಆಗಿರೋದನ್ನೇ ಕಲೀರಿ, ಆಮೇಲೆ ಶೇಪ್ಗಳನ್ನು ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಬೇರೆ ಬೇರೆ ಡಿಸೈನನ್ನು ನೀವು ಮಾಡಿ ಹಾಕ್ಕೋಬೋದು. ನೇಮ್ ಟಾಸೆಲ್ಸು ಯಾವ್ದು ಬೇಕಾದರೂ ನೀವು ಮಾಡಿ ಹಾಕ್ಬೋದು. ಈಗ ಎಂಡಿಗೆ ಒಂದು ನಾಟ್ ಹಾಕ್ತೇನೆ ನಾನು. ಇದರ ಸೈಡಿಗೆ ತ್ರೀ ಎಮ್ ಎಮ್ ಅಥವಾ ಟೂ ಎಮ್ ಎಮ್ ಬೀಡ್ಸನ್ನು ಹಾಕ್ಬೋದು. ನಾನು ಫೋರ್ ಎಮ್ ಎಮ್ ಬೀಡ್ಸನ್ನು ಹಾಕ್ತಾ ಇದ್ದೇನೆ ಇಲ್ಲಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ನೀವು ಹಾಕ್ಬೋದು. ಇದರ ಸುತ್ತಲೂ ಹಾಕಿದರೆ ಆಯ್ತಷ್ಟೆ.
ಮತ್ತು ಶುಗರ್ ಬೀಡ್ಸನ್ನು ಹಾಕ್ತಾ ಇದ್ದೇನೆ ನಾನು. ಮತ್ತೆ ಒಂದು ಎಂಡ್ not ಹಾಕಿ ಮತ್ತು ಫೋರ್ ಎಮ್ ಎಮ್ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೋಬೋದು. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡಿ.
ಈಗ ಎಂಡ್ not ಹಾಕಿ ಸೈಡಿಗೆ ಚೈನ್ ಸ್ಟಿಚ್ಚನ್ನು ಮತ್ತೆ ಹಾಕಬೇಕು ಸೇಫ್ಟಿಗಂತ. ಟೇಲರೆಲ್ಲ ಕಟ್ ಮಾಡ್ತಾರಲ್ವ, ಕಟ್ ಮಾಡಿದಾಗ ಅದು ಹಾಳಾಗಬಾರ್ದು ಅಂತ ಮೂರು ಲೈನ್ಸ್ ಚೈನ್ ಸ್ಟಿಚ್ಚನ್ನು ಹಾಕಿ ಸುತ್ತಲೂ. ನಾನಿದು ಒಂದನ್ನೇ ಮಾಡಿ ತೋರಿಸಿದ್ದೀನಿ, ನೀವು ಇದನ್ನು ನಾಲ್ಕು ಮಾಡ್ಕೊಳ್ಳಿ ಒಂದು ಬ್ಲೌಸಿಗೆ ಬೇಕು ಅಂದರೆ. ಪ್ರಾಕ್ಟೀಸಿಗೆ ಅಂದರೆ ಬೇಕಂದರೆ ಎರಡು ಮಾಡ್ಕೊಳ್ಳಿ. ಬ್ಲೌಸಿಗೆ ಡೈರೆಕ್ಟಾಗಿ ಹಾಕ್ತೀನಿ, ಯಾವುದಾದ್ರೂ ಬ್ಲೌಸ್ ಇದೆ ಹಾಕೋದು ಅಂತ ಹೇಳಿದರೆ ನಾಲ್ಕು ಮಾಡ್ಕೊಳ್ಳಿ.
ಈಗ ಎಂಡ್ not ಹಾಕ್ಕೊಳ್ಳಿ. ರಿಂಗನ್ನು ಉಲ್ಟಾ ಮಾಡಿದ ಮೇಲೆ ಇದ್ರ ಮೇಲ್ಗಡೆ ಗಮ್ ಹಾಕಿ ಸ್ಟಿಚ್ ಮಾಡಿದ್ದು ಏನೂ ಆಗಲ್ಲ, ಇದು ಕಟ್ ಮಾಡಿದ್ರೂ. ಹತ್ತು ನಿಮಿಷ ಆರೋದಕ್ಕೆ ಬಿಡಬೇಕು ಇದನ್ನು. ಇದನ್ನು ಸೈಡಿಗಿರೋ ಬಟ್ಟೆ ಕೂಡ ಕಟ್ ಮಾಡಿ. ಬಟ್ಟೆ ಇದ್ದರೆ ಅಷ್ಟು ಚೆನ್ನಾಗಿ ಅದು ಕಾಣಲ್ಲ, ಬಟ್ಟೆ ಎಲ್ಲ ಹೊರಗೆ ಕಾಣಿಸುತ್ತೆ. ಬಟ್ಟೆನ ನೀಟಾಗಿ ಕಟ್ ಮಾಡಿ, ಚೈನ್ ಸ್ಟಿಚ್ವರೆಗಷ್ಟೇ, ಚೈನ್ ಸ್ಟಿಚ್ಚನ್ನು ಕಟ್ ಮಾಡಬೇಡಿ. ಎರಡನ್ನು ಸೇಮ್ ಹಾಗೆ ಕಟ್ ಮಾಡ್ಕೊಳ್ಳಿ. ಈಗ ಎರಡನ್ನು ಹೀಗಿಟ್ಕೊಂಡು ಸ್ಟಿಚ್ ಮಾಡಿ. ಚೈನ್ ಸ್ಟಿಚ್ ಹಾಕಿದ್ದೀರಲ್ಲ, ಅದ್ರ ಮೇಲ್ಗಡೆನೆ ನಾರ್ಮಲ್ ಸೂಜಿ ಮತ್ತು ದಾರ ತಗೊಂಡು ಹೀಗೆ ಸ್ಟಿಚ್ ಮಾಡಿ. ಈಗ ಇದರ ಒಳಗಡೆ ವೇಸ್ಟ್ ಬಟ್ಟೆ ಇದ್ದರೆ ಅದರ ಒಳಗಡೆ ಸುಮ್ಮನೆ ಹಾಗೆ ಹಾಕಿ. ತುಂಬ ದಪ್ಪ ತುಂಬಾರ್ದು, ಸ್ವಲ್ಪ.
ಮತ್ತು ಕಂಟಿನ್ಯೂ ಸ್ಟಿಚ್ ಮಾಡಿ. ಈಗ ಡೋರಿ ಇರುತ್ತಲ್ಲ, ಡೋರಿನ ಇದ್ರ ಒಳಗಡೆ ಹಾಕಿ ಸ್ಟಿಚ್ ಮಾಡ್ಬೋದು. ಈ ಥರ ಡೋರಿನ ಇದ್ರ ಒಳಗಡೆ ಹಾಕಿ ಸ್ಟಿಚ್ ಮಾಡಿದರೆ ಆಯಿತು. ನಾನು ಸುಮ್ಮನೆ ಒಂದು ಬಟ್ಟೆನ ಹಾಕ್ತಾ ಇದ್ದೀನಿ ತೋರಿಸೋದಕ್ಕೆ ಅಂತ ಅಷ್ಟೇ. ಇದಕ್ಕಿಂತ ತೆಳ್ಳಗಿರುತ್ತಲ್ಲ, ಅದು ತೆಳುವಾಗಿರುತ್ತೆ ಡೋರಿ, ಇದು ಸ್ವಲ್ಪ ಅಗಲಾಗಿದೆ. ಅದರ ಮೇಲ್ಗಡೆನೆ ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಇಷ್ಟೇ. ಓಕೆನಾ? ಜಾಸ್ತಿ ಏನಾದರೂ ಬಟ್ಟೆ ಎಲ್ಲ ಕಾಣಿಸಿದ್ರೆ ಸ್ವಲ್ಪ ಕಟ್ ಮಾಡಿ ಅಷ್ಟೆ. ಇದನ್ನು ಟೈಲರ್ ಮಾಡ್ತಾರೆ, ನಾವೇನು ಮಾಡಬೇಕಂತಿಲ್ಲ, ಸುಮ್ಮನೆ ತೋರಿಸಿದ್ದಷ್ಟೆ. ನಾವು ಇದಿಷ್ಟನ್ನೇ ಮಾಡಿ ಕೊಟ್ಟರೆ ಆಯಿತು, ಟೈಲರ್ ಅವರೇ ಮಾಡ್ಕೊತಾರೆ. ನೋಡಿ, ಇಷ್ಟೇ. ಓಕೆನಾ?
ಇಷ್ಟ ಅಂದರೆ ಒಂದು ಲೈಕ್ ಮಾಡಿ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕ್ತೇನೆ. ಮನೇಲೇ ಕೂತು ಆರಿವರ್ಕ್ ಮಾಡೋರಿಗೆ ನನ್ನ ವಿಡಿಯೋ ಹೆಲ್ಪ್ ಆಗ್ಬೋದು. ಹೊರಗಡೆ ಹೋಗಿ ಕಲಿಯೋದಕ್ಕೆ ಆಗಲ್ಲ ಅನ್ನೋರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.